ರಾಜಕೀಯಕ್ಕೆ ನಿಂತ್ಕೊಂಡು ದುಡ್ಡು ಮಾಡ್ಕೊಳೋ ಬದಲು ಸುಮ್ಮನೆ ಮನೇಲಿ ಸುಮ್ಮನೆ ಇದ್ಬಿಟ್ರೆ ರಾಜಕೀಯನೇ ಚಿಕ್ಕಮಗಳೂರಿಗೆ ಯಾರು ನಿಲ್ಲೇ ಇಲ್ಲ ಅಂತ ಹೇಳಿದ್ರೆ ಜನಗಳವರು ರೋಡ್ ಗುಂಡಿ ಮುಚ್ಕೊಂತೀವಿ, ನಾವರು ಮುಚ್ಕೊಂತೀವಿ, ಯಾರು ಇಲ್ಲ ಅಂತೇಳಿ.
ಆದಷ್ಟು ಬೇಗ ಹೊಂಡಗಳು ಮುಚ್ಚಿ, ಇಲ್ಲದೆ ನಿಮ್ಮ ಎದೆ ಮೇಲೆ ಮುಚ್ಕೊಳ್ಳಿ.
ಸರ್, ರಸ್ತೆ ತುಂಬ ಹದಗೆಟ್ಟಿದೆ, ಸರ್ಕಾರ ಕಣ್ಮುಚ್ಕೊಂಡು ಮೂಡ ಹಗರಣದಲ್ಲಿದೆ.
ಗಾಡಿನೇ ಹಾಳಾಗಿದೆ. ಈ ರೋಡ್ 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 ಥರನೇ ಇದೆಯಾ ಸರ್? ನೋಡಿ ಸರ್ ರೋಡ್ ಸರ್.
ಪುಕ್ಷಟೆ ಯೋಜನೆಗಳನ್ನೆಲ್ಲ ಬಿಟ್ಟು ಹಿಂಗಿದ್ ಮಾಡ್ಬೇಕನ್ಸ್ತದೆ.
ಮಳೆ ಬಂದರೆ ಇದು ರಸ್ತೆನೆಲ್ಲ ಗದ್ದೆ ಥರ ಆಗಿರುತ್ತೆ, ರಸ್ತೆ ಮೇಲೆ ನೀರು ಹರಿತಾ ಇರುತ್ತೆ.
ಮಿನಿಸ್ಟರ್ಗಳು ಹೆಲಿಕಾಪ್ಟರ್ ಹೋಗ್ತಿದ್ದಾರೋ ಅಥವಾ ರೋಡಲ್ಲಿ ಹೋಗ್ತಿದ್ದಾರೋ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಫ್ರೀ ಭಾಗ್ಯ ಕೊಡ್ತಾ ಇದ್ದೀವಿ ಅಂತ ಹೇಳ್ಕೊಂಡು ತನ್ನ ರಾಜಕೀಯ ಬೆಳೆಯನ್ನು ಅಲ್ಲಿ ಬೇಯಿಸ್ಕೊಂತ ಇದ್ದಾರೆ.
ಏನಕ್ಕೂ ಪ್ರಯತ್ನ ಇಲ್ಲ ಅನ್ಸುತ್ತೆ. ರೋಡ್ ಪ್ರಯತ್ನ ಇಲ್ಲ, ನಮ್ಮ MLAನು ಪ್ರಯತ್ನ ಇಲ್ಲ.
ನಮ್ಮ ಕ್ಷೇತ್ರದ ಅಭಿವೃದ್ಧಿ ನೋಡ್ಬೇಕಂದ್ರೆ ಮಲೆನಾಡಾಗಿಲ್ಲ, ಗುಂಡಿ ನಾಡಾಗಿದೆ.
ನೋಡಿದ್ರೆ ಭಾರಿ ಚೆನ್ನಾಗಿ ದುಡ್ಡು ಮಾಡ್ಕೊಂತಿದೆ ಬಿಟ್ಟರೆ ರೋಡ್ ಮಾತ್ರ ಗುಂಡಿ ಮುಚ್ತಿಲ್ಲ. ಇಲ್ಲ ಅಂದ್ರೆ ಗೌರ್ಮೆಂಟ್ ಕ್ಯಾನ್ಸಲ್ ಮಾಡಿದ್ರೆ ನಾವಾರು ಮುಚ್ಕೊಂತೀವಿ ಅತ್ಲೆ ತಾವೊಂದು ದುಡ್ಡು.
ಎಷ್ಟು ಟೈಮ್ ಆಯ್ತು ಸರ್ ನೀವು ಈ ರಸ್ತೆಯಲ್ಲಿ ಡೈಲಿ ಓಡಾಡ್ತಾನೆ?
ನಾವು ಡೈಲಿ ವರ್ಷ ಪೂರ್ತಿ ಇಲ್ಲೇ ಓಡಾಡೋದಲ್ಲ, ವರ್ಷ ಪೂರ್ತಿ ಇಲ್ಲೇ ಓಡಾಡೋದು. ಈಗಂತೂ ಅದೇ ಹೇಳ್ತೀವಲ್ಲ, ವರ್ಷಕ್ಕೆ ಒಂದ್ಸಲ ಗ್ಯಾರೇಜಿಗೆ ತಗೊಂಡೋಗಿ ನೀಟ್ ಮಾಡ್ಸ್ಕೊಂಡ್ ಬರ್ತಿದ್ದು. ಈಗ ಮೂರು ಮೂರು ಸಲ ತಗೊಂಡು ಹೋಗೋಕ್ಕಾಗಿದೆ ಗ್ಯಾರೇಜಿಗೆ, ಅದು ಹೋಗಿದೆ ಇದು ಹೋಗಿದೆ ಅಂತೇಳಿ. ಹಿಂಗಾಗಿದೆ ಪರಿಸ್ಥಿತಿ ಗೌರ್ಮೆಂಟಿಂದು.
ಈ ಸ್ಥಳೀಯ ಶಾಸಕರೇನಾದ್ರು ಸ್ಪಂದನೆ ಕೊಡ್ತಾರೆ?
ಯಾವ ಶಾಸಕರು ಇಲ್ಲ, ಏನೂ ಇಲ್ಲ. ಎಲ್ಲ ಅವ್ರವ್ರ ಮನೇಲಿ ದುಡ್ಡು ಮಾಡ್ಕೊಂಡು ಅವ್ರವ್ರ ಮನೆ ರೋಡ್ ನೀಟ್ ಮಾಡ್ತಾ ಇದ್ದಾರೆ ಅಷ್ಟೇ. ಇಲ್ಲಿ ನಾವು ಇಲ್ಲಿ ಗಾಡಿಗೆ ಖರ್ಚು ಮಾಡ್ತಿದ್ದೀವಿ ಅಷ್ಟೇ.
ಇದರಿಂದ ಈ ಮಧ್ಯಮ ವರ್ಗ ಇವರಿಗೆಲ್ಲ ತುಂಬಾ ಹೊಡೆತ ಅಂತ ಅನ್ಸುತ್ತೆ ಅಲ್ವಾ?
ಎಲ್ಲರಿಗೂ ಹೊಡ್ತಾನೆ ಇದು. ಇಲ್ಲಿ ಪಾಪ ಓಡಾಡೋರು ಯಾರು ನಿಮ್ಮದೇ ಓಡಾಡ್ತಿದ್ದಾರೆ? ಇಲ್ಲಿ ಯಾರು ಓಡಾಡ್ತಿಲ್ಲ. ಎಲ್ಲ ಕಡೆಗೂ ರೋಡ್ ಚೆನ್ನಾಗಿದೆ. ಚಿಕ್ಕಮಗಳೂರು ಡಿಸ್ಟಿಕ್ ಒಂದ್ಬಿಟ್ಟು ಎಲ್ಲ ಕಡೆಗೂ ಚೆನ್ನಾಗಿದೆ ಅನಿಸ್ತಿದೆ ನಮಗೆ. ಚಿಕ್ಕಮಗಳೂರು ಡಿಸ್ಟಿಕ್ ಮಾತ್ರ ಇಷ್ಟ ಹದ್ಗೆಟ್ಟು ಹೋಗಿರೋದು ರೋಡು.
ಸಂಬಂಧಪಟ್ಟವರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್?
ಸಂಬಂಧಪಟ್ಟವ್ರಿಗೆ ಹೇಳ್ಸ್ಕೊಳ ಸುಮ್ಮನೆ ಅದ್ರ ಬದಲು ರಾಜಕೀಯಕ್ಕೆ ನಿಂತ್ಕೊಂಡು ದುಡ್ಡು ಮಾಡ್ಕೊಳೋ ಬದಲು ಸುಮ್ಮನೆ ಮನೇಲಿ ಸುಮ್ಮನೆ ಇದ್ಬಿಟ್ರೆ ರಾಜಕೀಯನೇ ಚಿಕ್ಕಮಗಳೂರಿಗೆ ಯಾರು ನಿಲ್ಲೇ ಇಲ್ಲ ಅಂತ ಹೇಳಿದ್ರೆ ಜನಗಳವರು ರೋಡ್ ಗುಂಡಿ ಮುಚ್ಕೊಂತೀವಿ, ನಾವರು ಮುಚ್ಕೊಂತೀವಿ, ಯಾರು ಇಲ್ಲ ಅಂತೇಳಿ. ನಾವೇ ಏನಾರು ಎಲ್ಲರೂ ಇಲ್ಲಿ ಹೋಗೋ ದಾರಿ ಹತ್ರ 10 ರೂಪಾಯಿ ದುಡ್ಡು ಇಸ್ಕೊಂಡು ಖರ್ಚಾರು ಮಾಡಿಸ್ತೀವಿ, ನಾವಾರು ಮಾಡಿಸ್ತೀವಿ. ಸುಮ್ಮನೆ ಅವ್ರ ಹತ್ರ ಎಂತಕ್ಕೆ ಮಾಡಿಸ್ಕೊಳೋದು?
ಶೃಂಗೇರಿಯಿಂದ ನಾವು ಚಿಕ್ಕಮಗಳೂರಿಗೆ ಹೋಗ್ತಾ ಇದ್ದು, ಎಲ್ಲಿ ನೋಡಿದ್ರು ಹೊಂಡ. ನಮ್ಮದೇ ಆಕ್ಸಿಡೆಂಟ್ ಆಗ್ತಿತ್ತು ಹೊಂಡ ಬಿದ್ದು. ಇಷ್ಟೊತ್ತಿಗೆ ನೋಡೋತ್ತಿಗೆ ಏನು ನೋಡೋದು, ಶೃಂಗೇರಿ ರಾಜೇಗೌಡರು ಇಲ್ಲಿದು ಇರೋದು ಇದು ಸದಸ್ಯರು. ಆದರೂ ನಮಗಿಲ್ಲಿ ನಾವು ಶೃಂಗೇರಿಯಲ್ಲಿ ಹುಟ್ಟಿ ಬೆಳೆದವರಿಗೆ ಇಲ್ಲಿ ಹೊಂಡಗಳನ್ನೇ ಹೊಂಡನೇ ದಾಟ್ಕೊಂಡು ಹೋಗೋಕ್ಕೆ ನಮ್ಗೆ ಕಷ್ಟ ಆಗಿದೆ. ಅದಕ್ಕಿಂತ ರೋಡಿಗಿಂತನೂ ನಾವು ಚರಂಡಿ ಕಾಡು ಮಧ್ಯದಲ್ಲೆಲ್ಲ ನಡ್ಕೊಂಡಾರು ಹೋಗ್ತಿದ್ವು ಮೊದಲು, ಈಗ ಅದನ್ನೂ ಇಲ್ಲ. ಈ ಹೊಂಡಗಳು ಜಾಸ್ತಿ ಆಗಿದೆ. ಅದಕ್ಕೇನು ಪರಿಹಾರ ಮಾಡ್ತಾರೋ ಇಲ್ಲವೋ ನಮಗೆ ಗೊತ್ತಿಲ್ಲ. ಈಗ ನಮ್ಮದಾದರೆ ಬಿಡಿ ಸಣ್ಣ ಸಣ್ಣದು ವೆಹಿಕಲ್ಗಳು, ನಾವು ವರ್ಷಕ್ಕೊಂದಲ್ಲಿ ತಿಂಗ್ಳಿಗೆ ಒಂದ್ಸಲಿ ಹೋಗೋರು. ಇಲ್ಲಿ ದಿನ ಇಡೀ ಸುತ್ತೋರು ಹೆಂಗಿರ್ಬೋದು? ಹಂಗಾಗಿ ಆದಷ್ಟು ಬೇಗ ಹೊಂಡಗಳು ಮುಚ್ಚಿ, ಇಲ್ಲದೆ ನಿಮ್ಮ ಎದೆ ಮೇಲೆ ಮುಚ್ಕೊಳ್ಳಿ, ನಮ್ಗೆ ಅದೇನು ತೊಂದರೆ ಇಲ್ಲ. ನಮಗೆ ಜನಸಾಮಾನ್ಯರು ಚೆನ್ನಾಗಿರಬೇಕು ಅಷ್ಟೇ. ವೆಹಿಕಲ್ಗಳು ಆ್ಯಕ್ಸಿಡೆಂಟ್ಗಳು ಈಗ ಜಾಸ್ತಿ ಆಗ್ತಾ ಇದ್ದಾವೆ.
ಅದು ನಿಮಗೂ ಗೊತ್ತಿರ್ಬೋದು, ನಮಗೂ ಗೊತ್ತಿರ್ಬೋದು.
ಎಲ್ಲೊಂದ್ ಕಡೆಯಲ್ಲಿ ಹೊಂಡ ತಪ್ಸ್ಲಿಕ್ಕೆ ಹೋಗಿ ಒಂದಷ್ಟು ಆಕ್ಸಿಡೆಂಟ್ಗಳು ಕೂಡ ಆಗ್ತಾ ಇದೆ.
ಹಾಂ, ಆ್ಯಕ್ಸಿಡೆಂಟು ಸುಮಾರು ನನ್ನದೇ ಆಗ್ತಿತ್ತಲ್ಲ, ಇವತ್ತು ನಮ್ಮದೇ ಆಗ್ತಿತ್ತು. ನಾವು ಬೇರೆ ಹೊಂಡ ತೋರಿಸ್ಲಿಕ್ಕೆ ಹೋಗಿ ಇನ್ನು ಒಂದು ಹೊಂಡ ತಪ್ಪಿಸ್ಲಿಕ್ಕೆ ಹೋಗಿ ಇನ್ನೊಂದು ದೊಡ್ಡ ಹೊಂಡಕ್ಕೆ ಹೋಗಿ ಬೀಳ್ತಿದ್ವು ನಾವು, ಹಂಗಾಗ್ತಿತ್ತು. ಈಗ ಮತ್ತು ಸಣ್ಣ ಗಾಡಿಗಳು ಬರ್ತವೆ, ದೊಡ್ಡ ಗಾಡಿಗಳು ಬರ್ತವೆ. ದೊಡ್ಡ ಗಾಡಿ ಬರುತ್ತೆ ಅಂತ ನಾವು ಸೈಡ್ ಬಿಡ್ಲಿಕ್ಕೆ ಹೋದರೆ ಅಲ್ಲೊಂದು ಹೊಂಡ. ಇವತ್ತು ನಮ್ಮದೇ ಆಗ್ತಿತ್ತು ಆ್ಯಕ್ಸಿಡೆಂಟು.
ಸರ್, ರಸ್ತೆ ತುಂಬ ಹದಗೆಟ್ಟಿದೆ, ಸರ್ಕಾರ ಕಣ್ಮುಚ್ಕೊಂಡು ಮೋಡ ಹಗರಣದಲ್ಲಿದೆ. ಈ ಥರ ಮಾಡಿದರೆ ಸರ್ಕಾರ ಇನ್ನೆಲ್ಲಿ ಈ MLA ಯಾರು ಅಂತಲೇ ಗೊತ್ತಾಗ್ತಾ ಇಲ್ಲ. ಒಂದು ದಿವಸನೂ ಬಂದಿಲ್ಲ ಕೆಲಸ ಮಾಡೋಕ್ಕೆ. ಎಲ್ಲ ಗಮನ ಇಡಬೇಕು. ಬೆಂಗಳೂರಲ್ಲಿ ಇರೋದು ಮಾತ್ರ ಅಲ್ಲ, MLAಗಳು ಅವರ ಕ್ಷೇತ್ರಕ್ಕೆ ಬಂದ್ಬಿಟ್ಟು ಒಂದು ಟ್ರಿಪ್ ಮಾಡಬೇಕು. ಯಾವ ಥರ ಅಂದರೆ 15 ದಿವ್ಸಕ್ಕೊಂದ್ಸರಿ ಬಂದು ಯಾವ ರೋಡ್ ಅಡಚಣೆ ಇದೆ, ಏನು ಪ್ರಾಬ್ಲಮ್ ಇದೆ ಅಂತ ಬಂದು ಪಟ್ಟಿ ಮಾಡಿ ಅಧಿಕಾರಿಗಳಿಗೆ ಗಮನಕ್ಕೆ ತರಬೇಕು. ಇಲ್ಲಿ ಪ್ರವಾಸೋದ್ಯಮನೇ ಮೇಯ್ನು ಚಿಕ್ಕಮಂಗ್ಳೂರಿಗೆ. ಶೃಂಗೇರಿ ಇದೆ, ಹೊರನಾಡಿದೆ, ಎಲ್ಲ ಪ್ರದೇಶಕ್ಕೆ ಎಲ್ಲರೂ ಬರ್ತಾರೆ. ಹಾಗೆ ತೊಂದರೆ ಆದರೆ ಯಾರಿಗೆ ತೊಂದರೆ ಆಗುತ್ತೆ? ಪ್ರವಾಸೋದ್ಯಮಕ್ಕೆ ಹೊಡೆತ ಬೀಳುತ್ತೆ. ದಯವಿಟ್ಟು ನಮಗೆ ಅಲ್ಲಿ ಆ ಪಕ್ಕದ ರೋಡಲ್ಲಿ ಬರೋಕ್ಕಾಗಲ್ಲ, ಇಲ್ಲಿಗೆ ತುಂಬ ಹಿಂಸೆ ಆಗ್ತಿದೆ. ದಯವಿಟ್ಟು ಇದಕ್ಕೆ ಪರಿಹಾರ ಕೊಡಿ.
ಎಷ್ಟೇ ಹೆಮ್ಮೆ ಇದೆ ನಿಮ್ಗೆ ಈ ರೋಡಿನ ಬಗ್ಗೆ? ಖುಷಿ ಇದೆಯಾ?
ರೋಡ್ ಬಗ್ಗೆ ಖುಷಿ ಇಲ್ಲ ಅಣ್ಣ.
ಮತ್ತೆ ಹಾ ಹಾ, ಡೈಲಿ ಓಡಾಡೋಕೆ ಕಷ್ಟ ಅಲ್ಲ?
ಫುಲ್ ರೋಡ್ ತುಂಬ ಅದೇ ಆಗಿದೆ, ಫುಲ್ ಗುಂಡಿ. ಬರೋಕ್ಕೆ ಕಷ್ಟ ಕಷ್ಟ.
ಈಗ ಯಾರ ಹತ್ರ ನೀವು ಮಾತಾಡಲ್ಲ ಜನಪ್ರತಿನಿಧಿಗಳ ಹತ್ರ, ಅಟ್ಲೀಸ್ಟ್ ಸರಿ ಮಾಡಿಸಿ ಕೊಡ್ಬೇಕಲ್ಲ ಅಂತ.
ಏನು ಮಾಡಬೇಕು,
ಏನಂತೀರಾ ಇದ್ರ ಬಗ್ಗೆ?
ಏನು ಹೇಳೋದು, ಮಾಡ್ತಾರಂತ ಒಂದು ಹೋಪ್ ಇದೆ, ಬೇಗ ಮಾಡ್ತಾರಂತ.
ರೋಡ್ ಫುಲ್ ಕಳಪೆ ರೋಡು, ಏನಕ್ಕೂ ಬೇಡ.
ಡೈಲಿ ಓಡಾಡ್ತೀರಾ, ಆಕ್ಸಿಡೆಂಟ್ಗಳೆಲ್ಲ ಆಗ್ತಿರ್ತವೆ.
ಹಾಂ, ಡೈಲಿ ಓಡಾಡ್ತೀವಿ. ಆವಾಗ ಆವಾಗ ಆಗುತ್ತೆ.
ಏನಾದ್ರು ಜನಪ್ರತಿನಿಧಿಗಳು ಸ್ಪಂದನೆ ಕೊಟ್ಟಿಯಾರ, ಸರಿ ಮಾಡಿಕೊಡ್ತೀವಿ ಅಂತ?
ಯಾರು ಕೊಡೋರು, ಯಾರು ಇಲ್ಲ ಕೊಡೋರು. ಓಟು ಕೇಳಕ್ಕೆ ಒಂದು ಬರ್ತಾರೆ ಅಷ್ಟೇ, ಅದ್ರ ಮೇಲೆ ಯಾರು ಕಾಣಕ್ಕಿಲ್ಲ ಅಷ್ಟೇ.
ಏನ್ ಕೇಳ್ಕೊಳ್ತೀರಾ ಸರ್, ರೋಡು ಸರಿ ಆಗ್ಬೇಕು ಅನ್ನೋದ್ರ ಬಗ್ಗೆ?
ರೋಡ್ ಸರಿ ಮಾಡಿದರೆ ಒಳ್ಳೆಯದು. ಎಲ್ಲ ಬ್ಯಾಂಗ್ಳೂರ್ ಟು ಶೃಂಗೇರಿ ರೋಡ್ ಇದು. ಇದು ಹಿಂಗೆ ಬಿಟ್ಟರೆ ಹೇಗೆ?
Okay, thank you.
Okay.
ಇಲ್ಲ ಈ ರೋಡಲ್ಲಿ ಹಾಂ
ಗಾಡಿ ಪೂರ್ತಿ ಹಾಳಾಗಿದೆ ಸರ್, ಗಾಡಿನೇ ಹಾಳಾಗಿದೆ. ಈ ರೋಡ್ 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 ಥರನ ಇದೆಯಾ ಸರ್? ನೋಡಿ ಸರ್, ರೋಡ್ ಸರ್.
ಡೈಲಿ ಆಟೋಕ್ಕೆ ಖರ್ಚು ಬರುತ್ತೆ ತಾನೇ ತುಂಬ?
ಒಂದು ವಾರಕ್ಕೆ ಒಂದ್ಸಲ ಖರ್ಚು ಮಾಡ್ಬೇಕು ಸರ್. ನೋಡಿ, ಸಮಸ್ಯೆ ಸರ್, ಭಾಳ ಸಮಸ್ಯೆ.
ಹಿಂಗಾದ್ರೆ ಸಮಸ್ಯೆ ಅಲ್ವಾ ನಿಮ್ಗೆಲ್ಲ? ಏನನ್ಸುತ್ತೆ, ಜನಪ್ರತಿನಿಧಿಗಳು ಏನಾದ್ರು ರೆಸ್ಪಾನ್ಸ್ ಮಾಡ್ಯಾರ ನಿಮ್ಗೆ?
ಏನು ಮಾಡಿಲ್ಲ. ಮೊನ್ನೆ ಒಂದು ವೀಡಿಯೋ ಮಾಡಿದ್ರು, ಆದರೂ ಏನು ರೆಸ್ಪಾನ್ಸೇ ಮಾಡಿಲ್ಲ. ಇಲ್ಲಿಂದ ಸಾಧಾರಣ ಚಿಕ್ಕಮಗಳೂರು ರೋಡೇ ಹೋಗಂಗಿಲ್ಲ ಸರ್, ಪೂರ್ತಿ ಹಾಳಾಗಿದೆ.
ತಿಂಗಳಿಗೆ ಒಂದು ಎಷ್ಟು ಖರ್ಚು ಬರುತ್ತೆ ನಿಮ್ಗೆ ಆಟೋ ಇದ್ರದ್ದೆಲ್ಲ?
ತಿಂಗ್ಳಿಗೆ ಸಾಕಪ್ ಜ್ವರ ಹೋಗುತ್ತೆ. ಈ ಥರ ಜಂಪ್ ಆದರೆ ಲೋಡ್ ಎಲ್ಲ ಹಾಕ ಬರ್ತೀವಿ ಸರ್, ಪೂರ್ತಿ ಹೋಗುತ್ತೆ ಸಾಕಪ್ ಜ್ವರ. ಒಂದು ವಾರದಲ್ಲಿ 3 ಸಲ ಗ್ಯಾರೇಜಿಗೆ ಹೋಗ್ಬೇಕಾಗುತ್ತೆ ಸರ್. ಭಾಳ ಅಲ್ಲಿಗೆ ಸಮಸ್ಯೆ ಅದು.
ಅಂದ್ರೆ ದುಡ್ದಿದ್ ಪೂರಾ ಖರ್ಚಿಗೆ.
ತುಂಬ ಖರ್ಚು ಬರುತ್ತೆ, ರೋಡ್ ಡ್ಯಾಮೇಜು, ಏನು ಕೆಲಸನೇ ಇಲ್ಲ ರೋಡಿನ ಕೆಲಸ.
ಏನಂತಾರೆ ಇವರು MLA?
MLAಗಳು ಮಾಡ್ತಾರೆ ಅಭಿವೃದ್ಧಿಗೆ ಮಾಡೋಂಥ MLAನೇ. ಈ ಸಲ ಏನು ಅಭಿವೃದ್ಧಿನೇ ಕಾಣ್ತಾ ಇಲ್ಲ ಯಾವುದು. ಕಳೆದ 5 ವರ್ಷದಲ್ಲಿ ಮಾಡಿರೋ ಅಭಿವೃದ್ಧಿ ಈ ಸಲ ಕಂಪೇರ್ ಮಾಡಿದರೆ ಏನು ನಡೀತಾ ಇಲ್ಲ.
ತುಂಬ ಹದಗೆಟ್ಟಿದೆ ಈ ಸತಿ ಮಳೆ ಹಿಡಿದ ಮೇಲೆ, ಆಯಿತಾ.
ಏನ್ ಜನಪ್ರತಿನಿಧಿಗಳು ಸ್ಪಂದನೆ ಕೊಡ್ಬೇಕನ್ಸುತ್ತಾ, ಏನ್ ಅನ್ಸುತ್ತೆ?
ಕೊಡಬೇಕು, ಪುಕ್ಷಟೆ ಯೋಜನೆಗಳನ್ನೆಲ್ಲ ಬಿಟ್ಟು ಹಿಂಗಿದ್ ಮಾಡ್ಬೇಕನ್ಸ್ತದೆ ನಮಗೆ, ಆಯಿತಾ.
ಸರಿ, ಹೆಂಗೆ ಡೈಲಿ ಓಡಾಡ್ತಿರಲ್ಲ, ಏನ್ ಅನ್ಸುತ್ತೆ ರೋಡ್?
ಆಯ್ತು.
ಡೈಲಿ ಇದೇ ರೋಡು, ಇಲ್ಲ ಸ್ವಲ್ಪ ಪ್ಯಾಚ್ ವರ್ಕ್ ಆಗಲೇಬೇಕು. ಸ್ವಲ್ಪ ಇದನ್ನ ನಮ್ಮ MLA ಗಮನಕ್ಕೆ ತಂದು ಸ್ವಲ್ಪ ಇದನ್ನ ರೆಡಿ ಮಾಡಿಸಿ ಬೇಗ ಕೊಡಬೇಕು. ಆದಷ್ಟು ಮನವಿ ಕೊಟ್ಟಿದ್ದಾರೆ, ಆದರೂ ಕೆಲಸ ಸ್ವಲ್ಪ ನಿಧಾನ ಆಗಿದೆ. ಇದಕ್ಕೆ ಸ್ವಲ್ಪ ಯೋಚನೆ ಮಾಡಿ ಅವ್ರು ಕೆಲಸ ಮಾಡಿಕೊಡ್ಬೇಕು. ಯಾವ ಡೈಲಿ ಓಡಾಡೋದು ಭಾರಿ ಸಮಸ್ಯೆ ಆಗ್ತಾ ಉಂಟು, ಆಕ್ಸಿಡೆಂಟ್ ಆಗ್ತಾ ಉಂಟು, ವೆಹಿಕಲ್ ಗುಂಡಿ.
ಊರರ
ಮಳೆ ಬಂದರೆ ಇದು ರಸ್ತೆನೆಲ್ಲ ಗದ್ದೆ ಥರ ಆಗಿರುತ್ತೆ, ರಸ್ತೆ ಮೇಲೆ ನೀರು ಹರಿತಾ ಇರುತ್ತೆ, ತಿರುಗಾಡಂಗಿರಲ್ಲ. ಮಳೆ ಬಂತಂದ್ರೆ ರಸ್ತೆ ಕೇಳಲೇಬಾರ್ದು. ಇಲ್ಲಿಂದ ಹಿಡಿದು ಹುಣಸಳ್ಳಿಯಿಂದ ಹಿಡಿದು ನೀವು ಶೃಂಗೇರಿಗೆ ಹೋಗ್ಬೇಕಾದ್ರೆ ನಮ್ಮ ಕ್ಷೇತ್ರದ ಅಭಿವೃದ್ಧಿ ನೋಡ್ಬೇಕಂದ್ರೆ ಮಲೆನಾಡಾಗಿಲ್ಲ, ಗುಂಡಿ ನಾಡಾಗಿದೆ. ಎಲ್ಲ ಕಡೆ ಗುಂಡಿದೆ ಹಾವಳಿ. ಒಂದು ಹಳ್ಳಿ ರೋಡಾದರೂ ಬಿಡಿ, ಮೈನ್ ಮುಖ್ಯ ರಸ್ತೆ ಇದು. ಮುಖ್ಯ ರಸ್ತೆಲಂತೂ ಏನಂದ್ರೆ ಏನು ಅಭಿವೃದ್ಧಿ ಇಲ್ಲ. ಟಾರ್ ಹಾಕ್ತಾರೆ, 3 ವರ್ಷದ ಮೇಲೆ ಆಯ್ತೇನೋ, ಗುಂಡಿನೂ ನೆಟ್ಟಗೆ ಮುಚ್ತಾ ಇಲ್ಲ. ಬರೀ ಕಳಪೆ ಕಾಮಗಾರಿ ಮಾಡಿಕೊಂಡು ಅದನ್ನೇ ಒಂದಷ್ಟು ಜನ ಇಟ್ಕೊಂಡು ಅದನ್ನೇ ಸಮರ್ಥನೆ ಮಾಡ್ಕೊಳ್ತಾರೆ, ಅಭಿವೃದ್ಧಿ ಆಗಿದೆ ಅಭಿವೃದ್ಧಿ ಆಗಿದೆ ಅಂತ. ಏನು ಅಭಿವೃದ್ಧಿ ಆಗಿದೆ ಅಂತ ನಮಗಂತೂ ಗೊತ್ತಾಗಿಲ್ಲ. ಇಲ್ಲಿ ತನಕ ನೋಡ್ತಾ ಇದ್ದೀವಿ. ಇದ್ರ ಬಗ್ಗೆ ನಾವು ಹೋರಾಟ ಕೂಡ ಮಾಡಿದ್ವಿ, ಮನವಿ ಕೂಡ ಕೊಟ್ಟಿದ್ವಿ, ಎಲ್ಲದೂ ಆಗಿದೆ. ಒಂದಷ್ಟು ಇಲ್ಲಿಂದ ಯುವಕರಿಂದೆಲ್ಲ ಶಾಸಕರಿಗೆ ತಲುಪುವಂಥ ವಿಚಾರಗಳನ್ನ ತಲುಪಿಸಿ ಆಗಿದೆ. ಇನ್ನೂ ಕೂಡ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಈ ಸಲದಷ್ಟು ಕುಂಠಿತ ಕಾಮಗಾರಿ ಆಗಿರ್ಬೋದು, ಎಲ್ಲ ಅಭಿವೃದ್ಧಿ ಕೆಲಸ ಆಗಿರ್ಬೋದು, ಈ ಸಲ ಆದಷ್ಟು ಯಾವತ್ತೂ ಯಾವ ವರ್ಷವೂ ಆಗಿಲ್ಲ ಈ ಭಾಗದಲ್ಲಿ.
ಏನ್ ಹೇಳಲಿಕ್ಕೆ ಬಯಸ್ತೀರಾ ಶಾಸಕರಿಗೆ?
ಶಾಸಕರಿಗೆ ಹೇಳೋದಷ್ಟೇ, ಇದನ್ನೆಲ್ಲ ನೋಡಿ ಆದರೂ ನಿಮ್ಮ ಊರು ಪಕ್ಕದಲ್ಲೇ ಇರೋದು, ನಿಮ್ಮ ಮನೆ ಇಲ್ಲಿಂದ 7 ಕಿಲೋಮೀಟ್ರು, ಆದಷ್ಟು ಬೇಗ ಇದಕ್ಕೊಂದು ಮಳೆ ಮುಗಿಲಿ ಹಾಗೆ ಹೀಗೆ ಅಂತ ಹೇಳ್ತಿದ್ರಿ. ಈಗ ಮಳೆ ಮುಗಿಯೋ ಥರ ಕಾಣ್ತಾಯಿಲ್ಲ. ಆದಷ್ಟು ಬೇಗ ಒಳ್ಳೆ ಥರದಲ್ಲಾದರೂ ಗುಂಡಿ ಮುಚ್ಕೊಡಿ. ಮೊನ್ನೆ ತರ್ತೀರಾ, ಅದು ಯಾವುದಾದ್ರು ತಂದು ಡಸ್ಟ್ಗಳನ್ನ ಹಾಕ್ತೀರಾ, ಮತ್ತೂರು ಮಳೆ ಬಂದರೆ ಅದು ಕಿತ್ತು ಹೋಗ್ಬಿಡುತ್ತೆ. ಆ ಥರ ಮಾಡಬೇಡಿ, ಚೆನ್ನಾಗಿ ಮಾಡಿ.
ಭಾಳ ಓಡಾಡ್ತೀನಿ ನಾನಿಲ್ಲಿ, ಭಾಳ ರೋಡ್ ಹಾಳಾಗಿದೆ, ಏನೂ ಕೆಲಸ ಆಗ್ತಿಲ್ಲ.
ಅಟ್ಲೀಸ್ಟ್ ಗುಂಡಿ ಮುಚ್ಚುವಂತ ಕೆಲಸನಾದ್ರೂ ಆಗ್ಬೇಕಿತ್ತು ಅನ್ಸುತ್ತೆ.
ಅದೆಂಥದ್ದು ಬರೀ ಜಲ್ಲಿ ತಂದು ಹಾಕ್ತಾರೆ, ಮಳೆ ಬಂದರೆ ತೊಳ್ಕೊಂಡು ಹೋಗಿರುತ್ತೆ. ಸುಮಾರು ಭಾಳ ನಾವು ಡೈಲಿ ತಿರುಗಾಡ್ತೀವಿ, ಒಂದು 25 ಸಲ ತಿರುಗಾಡ್ತೀನಿ ನಾನು. ಭಾಳ ಬೇಜಾರಾಗ್ಬಿಟ್ಟಿದೆ, ಬಾಡಿಗೆ ಬರಲಿಕ್ಕೆ ಬೇಜಾರಾಗಿದೆ.
ಈ ತರ ಬಾಡಿಗೆಲ್ಲ ದುಡ್ದಿದ್ದಂತ ದುಡ್ಡು ಆಟೋಗೆ ಖರ್ಚಾಗುತ್ತೆ.
ನಾನು ಆಟೋಗೆ ಖರ್ಚಾಗ್ತಾ ಉಂಟು. ಮೊನ್ನೆ 30,000 ರೂಪಾಯಿ ಖರ್ಚು ಮಾಡಿದ್ದೀನಿ ನಾನು ಆಟೋಗೆ. ಭಾಳ ರೋಡ್ ಹಾಳಾಗಿದೆ.
ಈಗ ಜನಪ್ರತಿನಿಧಿಗಳು MLAಗಳು ಅಥವಾ ಏನಾದ್ರು ರೆಸ್ಪಾನ್ಸ್ ಮಾಡಿದಾರಾ ಏನಾದ್ರು?
ಹಾಂ, ಅಲ್ಲ ಅವರಿಗೆ ದೊಡ್ಡವ್ರು ಮಾಡ್ತಾರೆ, ಇಲ್ಲಿ ಮಾಡಬೇಕಲ್ಲ, ಲೋಕಲ್ ಮಾಡಬೇಕಲ್ಲ, ಕೆಲಸ ಮಾಡಬೇಕು. ಲೋಕಲ್ ಮಾಡಲ್ಲ ಅಷ್ಟೇ, ಮಾಡಿಸ್ಬಿಡ್ಬೇಕು ಅಷ್ಟೇ.
Okay, thank you.
Okay, thanks.
ಬಾಳೆಹೊನ್ನೂರಿಂದ ಅಲ್ಲಿಗೆ ಇದು ಆಲ್ದೂರ್ವರೆಗೂ ರೋಡು ತುಂಬ ಹಾಳಾಗಿದೆ. ದಯವಿಟ್ಟು ಲೋಕೋಪಯೋಗಿ ಇಲಾಖೆಯವರು ಸ್ವಲ್ಪ ಗಮನ ಹರಿಸಿ ರೋಡನ್ನು ಸ್ವಲ್ಪ ಕ್ಲೀನ್ ಮಾಡಿಸ್ಕೊಟ್ರೆ ಒಳ್ಳೆಯದು. ನಮ್ಮ ವಾಹನವೂ ಚೆನ್ನಾಗಿರುತ್ತೆ. ನಾವು ವಾಹನಕ್ಕೋಸ್ಕರ ತೆರಿಗೆಯನ್ನು ಕಟ್ತಾ ಇರ್ತೀವಿ, ಆ ತೆರಿಗೆ ದುಡ್ಡು ಎಲ್ಲಿ ಹೋಗ್ತಾ ಇದೆ, ಅದನ್ನು ಇದಕ್ಕೆ ಖರ್ಚು ಮಾಡಿದರೆ ನಮ್ಗೆ ಅನುಕೂಲ ಆಗ್ತದೆ. ನಮ್ಮ ನಮ್ಮ
ಹೆಂಗಾದ್ರೂ ಪ್ರವಾಸ.
ಮಾಧ್ಯಮದವರು ಇದನ್ನು ಸ್ವಲ್ಪ ಹೈಲೈಟ್ ಮಾಡಿ ದಯವಿಟ್ಟು ಅತಿ ಜರೂರಾಗಿ ರಸ್ತೆ ರಿಪೇರಿ ಮಾಡಿಸ್ಕೊಡ್ಬೇಕು ಅಂತೇಳಿ ನಾವು ವಿನಂತಿಸ್ಕೊಳ್ತೇವೆ. Okay, thank you.
Thank you sir.
ಸರ್ಕಾರ ಕಣ್ಮುಚ್ಕೊಂಡು ಕೂತಿದೆಯೋ ಏನೋ ಗೊತ್ತಿಲ್ಲ. ಮಿನಿಸ್ಟ್ರುಗಳು ಹೆಲಿಕಾಪ್ಟ್ರಲ್ಲಿ ಹೋಗ್ತಿದ್ದಾರೋ ಅಥವಾ ರೋಡಲ್ಲಿ ಹೋಗ್ತಿದ್ದಾರೋ ನಮ್ಗೆ ಅರ್ಥ ಆಗ್ತಾಯಿಲ್ಲ. ಈ ಥರ ಆಗಿದೆ. ಬರೀ ಇಲ್ಲಿ ಮಾತ್ರ ಅಲ್ಲ, ಚಿಕ್ಕಮಗಳೂರು ಅಂದರೆ ಶೃಂಗೇರಿವರೆಗೂ ರೋಡು ಹಾಳಾಗಿದೆ. ಇದು ಬರೀ ಸಾರ್ವಜನಿಕರಿಗೆ ಮಾತ್ರ ಅಲ್ಲ, ಗೌರ್ಮೆಂಟಿಗೂ ಇದರಿಂದ ತುಂಬ ನಷ್ಟ ಆಗ್ತಿದೆ. ಹೇಗಂತ ಹೇಳಿದ್ರೆ, ಬಸ್ಸುಗಳವರು ಅವ್ರ ಟೈಮಿಗೆ ಅವ್ರು ಓಡಿಸ್ಲೇಬೇಕು. ಅವ್ರ ಬಸ್ಸಿನ ಕತೆ ಎಷ್ಟು ರಿಪೇರಿ ಆಗಿದೆ, ಎಷ್ಟು ಬಸ್ಗಳು ಹಾಳಾಗಿ ನಿಲ್ತಿದೆ ಗೊತ್ತಾ? ಇಲ್ಲಿ ನಮ್ಮ ಹೈವೇಲಿ ತುಂಬ ಬಸ್ಗಳು ಹಾಳಾಗಿ ನಿಲ್ತಾ ಇದ್ದಾವೆ, ಗೌರ್ಮೆಂಟ್ ಬಸ್ಗಳು. ಹಾಗಾಗಿ ರೋಡ್ ಕೂಡಲೇ ಆಗಲಿಲ್ಲ ಅಂದರೆ ಭಾರಿ ಕಷ್ಟ ಆಗ್ತಿದೆ ಇಲ್ಲಿಗೆ.
ಇದು ಕೇವಲ ಪ್ರವಾಸಿಗರಿಗೆ ಅಷ್ಟೇ ಅಲ್ಲ, ಸ್ಥಳೀಯರಿಗೂ ಕೂಡ ಇದು.
ಸ್ಥಳೀಯರಿಗೂ ಸಮಸ್ಯೆನೇ. ಟ್ಯಾಕ್ಸ್ ಕಟ್ಟಿರ್ತಾರೆ, ಕಷ್ಟಪಟ್ಟು ಸಾಲನ ಮಾಡಿ ವೆಹಿಕಲ್ ತಂದಿರ್ತಾರೆ. ಅವ್ರು ಮತ್ತೀಗ ಲೋನ್ ಕಟ್ಟೋದಾ ಅಥವಾ ವೆಹಿಕಲ್ ರಿಪೇರಿ ಮಾಡಿಸೋದ ಅಂತ ಅರ್ಥ ಆಗಲ್ಲ. ಆ ಟೈಪ್ ಆಗ್ತಾಯಿದೆ. ಸ್ಥಳೀಯ ಏನು ಇನ್ನೇನು ಹೇಳೋದು ಇದ್ರ ಬಗ್ಗೆ, ನಾವು ಏನು ಹೇಳಬೇಕು ಅನ್ನೋದು ನಮ್ಗೆ ಅರ್ಥ ಆಗಲ್ಲ, ಹಾಗಾಗಿದೆ. ರೋಡ್ ಮಾತ್ರ ಭಾರಿ ಹಾಳಾಗಿದ್ರಿಂದ ಕೂಡಲೇ ರೋಡ್ ರಿಪೇರಿ ಮಾಡ್ಬೇಕಂತ ನಾವೀಗ ಇದು ಮಾಡ್ತಾಯಿದ್ವಿ. ಸ್ಥಳೀಯ ಇಲ್ಲಿ ನಮ್ಮ ಶಾಸಕರು ಇದ್ದಾರೆ, ಆದರೆ ಅವರು ತುಂಬ ಒಳ್ಳೆಯ ಜನ, ಒಳ್ಳೆಯರೇ ನಮ್ಮ ಶಾಸಕರೇ. ಆದರೆ ಅವರೊಬ್ಬರು ಏನೂ ಮಾಡೋಕ್ಕಾಗಲ್ಲ. ಇದಕ್ಕೆ ಸರ್ಕಾರ ಆದಷ್ಟು ಬೇಗ ಅವ್ರಿಗೇನಾದ್ರು ದುಡ್ಡನ್ನು ಬಿಡುಗಡೆ ಮಾಡಿದ್ರೆ ಗಮನ, ಈಗ ಅವರಿಗೂ ಗೊತ್ತಾಗುತ್ತೆ, ಬೇರೆಯವ್ರಿಗೆಲ್ಲ ಓಡಾಡ್ತಿರ್ತಾರೆ. ಅವ್ರಿಗೇನಾದ್ರು ದುಡ್ಡು ಬಿಡುಗಡೆ ಮಾಡಿದ್ರೆ ಅವ್ರು ಕೆಲಸ ಮಾಡಿಸ್ಕೊಡ್ತಾರೆ. ಈಗ ಈ ಸರ್ಕಾರ ದುಡ್ಡನ್ನು ಬಸ್ಸುಗಳ್ನ ಫ್ರೀ ಮಾಡ್ಕೊಂಡು ಅದ್ರಲ್ಲಿ ಲಾಸು, ಈಗ ಆಮೇಲೆ ಮಹಿಳೆಯರಿಗೆ ದುಡ್ಡು ಹಾಕೋದ್ರಿಂದ ಅದರಿಂದ ಲಾಸು. ಅದ್ರ ಬದಲು ಈ ರೋಡಿಗೆ ಹಾಕಿದರೆ ಅನುಕೂಲ ಆಗುತ್ತೆ.
ಸರ್, ರಸ್ತೆ ಯಾವುದು ಕೆಲಸ ಏನು ಆಗಿಲ್ಲ. ಆ್ಯಕ್ಚುಲಿ ಈ ಮಳೆಗಾಲದಲ್ಲಿ ಹೆಚ್ಚು ಕಮ್ಮಿ ಈ ಕಳೆದ್ರೆ ನೆಕ್ಸ್ಟು ಬೇಸಿಗೆ ಅನ್ಬೇಕಾದ್ರೆ ಭಾರಿನೇ ಆಕ್ಸಿಡೆಂಟ್. ಯಾಕೆಂದರೆ ಇದು ಶೃಂಗೇರಿ, ಹೊರನಾಡು, ಆಮೇಲೆ ಬಾಳೆಹೊನ್ನೂರು ಮಠ ಇವೆಲ್ಲ ಇರೋದ್ರಿಂದ ಟೂರಿಸ್ಟ್ ಭಾರಿ ಜನ ಇದ್ದಾರೆ. ಈ ಮಳೆಗಾಲ ಸೀಸನ್ ಮುಗಿದ ತಕ್ಷಣ ಆಲ್ಮೋಸ್ಟು ಹೆಚ್ಚು ಕಮ್ಮಿ ಒಂದು 75% ಜನ ಇಲ್ಲಿ ಟೂರಿಸ್ಟ್ ಪ್ಲೇಸು ಅಂತ ಈ ಕಡೆ ಬರ್ತಾರೆ. ಯಾಕೆ ಅಂದರೆ ಈಗ ಗಿರಿ ಬ್ಯಾನ್ ಮಾಡಿದ್ದಾರೆ, ಹೋಮ್ ಸ್ಟೇಗಳು ಬ್ಯಾನ್ ಆಗ್ತಾಯಿದ್ದಾವೆ, ಮಡಿಕೇರಿ ಬ್ಯಾನ್ ಆಗಿದೆ ಆಲ್ರೆಡಿ, ಟೂರಿಸ್ಟ್ ಹೋಗೋದೆಲ್ಲ ಕಮ್ಮಿ ಮಾಡಿದ್ದಾರೆ. ಹಾಗಾಗಿ ಈ ರೋಡನ್ನು ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದರೆ ಭಾರಿ ಒಳ್ಳೆಯದು. ಯಾಕೆಂದರೆ ಭಾರಿನೇ ಗುಂಡಿ ಆಗಿದ್ದಾವೆ. ಹಾಗಾಗಿ ಇಲ್ಲಿ ಯಾರೂ ಅಷ್ಟೇನು ತಲೆ ಕೆಡಿಸ್ಕೊಂತಿಲ್ಲ, ಎಲ್ಲ ಫ್ರೀ ಭಾಗ್ಯ ಕೊಡ್ತಾಯಿದ್ದೀವಿ ಅಂತ ಹೇಳ್ಕೊಂಡು ತನ್ನ ರಾಜಕೀಯ ಬೆಳೆಯನ್ನು ಅಲ್ಲಿ ಬೇಯಿಸ್ಕೊಂತಿದ್ದಾರೆ. ಆದರೆ ಜನಸಾಮಾನ್ಯರ ಕಷ್ಟಗಳನ್ನ ಇಲ್ಲಿ ಯಾರೂ ಕೇಳೋರಿಲ್ಲ. ಏನಾಗಿದೆ ಅಂದರೆ ಸ್ಥಳೀಯರಿಗೀಗ ಏನೂ ಮಾಡೋಂಗಿಲ್ಲ. ಈಗ ಅವರು ಓನಾಗಿ ಕೆಲಸ ಮಾಡಿಸ್ಕೊಳಂಥ ಕೆಪಾಸಿಟಿ ಇಲ್ದಂಥ ಸ್ಥಳೀಯರು ಇಲ್ಲಿ ಇರ್ತಕ್ಕಂಥ ರೋಡು ಸಾಮಾನ್ಯ ಏನೋ ಒಂದು ಸ್ಥಳೀಯರಂದ್ರೆ ಒಂದು 5 ಕಿಲೋಮೀಟ್ರ್ 10 ಕಿಲೋಮೀಟ್ರ್ ಒಳಗೆ ಜರ್ನಿ ಮಾಡೋಂಥವ್ರು. ಈ ಫ್ರೀ ಭಾಗ್ಯಗಳನ್ನು ನಿಲ್ಲಿಸಿ ಈ ಅಭಿವೃದ್ಧಿ ಕಡೆಗೆ ಗಮನ ಕೊಟ್ಟರೆ ಮುಂದಿನ ರಾಜಕೀಯದಲ್ಲಿ ಅವರಿಗೂ ಒಂದು ಹೆಸರು ಬರುತ್ತೆ ಅಷ್ಟೇ ಬಿಟ್ಟರೆ ಈ ಫ್ರೀ ಭಾಗ್ಯದಿಂದ ಹೆಸರೇನು ಬರೋಲ್ಲ.
ನೋಡಿದಾಗ ಎಂತ ಅನ್ಸುತ್ತೆ ನಿಮ್ಗೆ?
ಹಾ,
ಏನಕ್ಕೂ ಪ್ರಯತ್ನ ಇಲ್ಲ ಅನ್ಸುತ್ತೆ. ರೋಡ್ ಪ್ರಯತ್ನ ಇಲ್ಲ, ನಮ್ಮ MLAನು ಪ್ರಯತ್ನ ಇಲ್ಲ. ಅದೇ ಹೇಳಿದ್, MLAನು ಪ್ರಯತ್ನ ಇಲ್ಲ, ರೋಡ್ ಪ್ರಯತ್ನ ಇಲ್ಲ.
ಡೈಲಿ ಈ ಥರ ಓಡಾಡ್ರೆ ಸಮಸ್ಯೆ ಅಲ್ಲ ಸರ್?
ಸಮಸ್ಯೆ ತುಂಬ ಸಮಸ್ಯೆ ಅಣ್ಣ, ಭಾರಿ ಕಷ್ಟ ಆಗುತ್ತೆ. ರಾತ್ರಿ ಹೊತ್ತು ನಡ್ಕೊಂಡು ಹೋದ್ರುಂಟಲ್ಲ, ನೀರೆಲ್ಲ ಮೈ ಮೇಲೆ ಇಲ್ಲಿ ಹೋದ್ರೆ ಯಾರು ಕೇಳ್ತಾರೆ ಹೇಳಿ ನಮ್ಮ ಪ್ರಾಬ್ಲಮ್ನ?
ಈ ಸ್ಥಳೀಯ
ಅಲ್ಲಲ್ಲ, ಒಂದು ಟಿಪ್ಪರ್ಗಳು ಸ್ಲೋ ಆಗ್ತಾರಾ, ಗೌರ್ಮೆಂಟ್ ಬಸ್ಸು ಸ್ಲೋ ಆಗ್ತಾರಾ? ಇಲ್ಲ, ಎಲ್ಲ ಆರಿಸ್ಕೊಂಡೇ ಹೋಗೋದು. ಮುಂದ್ಗಡೆ ಬರೋರ ಅವಸ್ಥೆ ಏನಾಗ್ಬೋದು ಹೇಳಿ?
ಯಾವಾಗ ಆಗುತ್ತೋ.
ಸ್ಥಳೀಯ MLAಗಳಿಗೆ ಗಮನಕ್ಕೆ ತಂದಿದ್ದೀರಾ, ಏನಂತಾರೆ ಅವರು?
ಅವು ಅವರೇ ತಿರ್ಗಾಡ್ತಾರಲ್ಲ ಈ ರೋಡಲ್ಲಿ, ಅವರಿಗೆ ಗೊತ್ತಾಗಬೇಕು, ಗೊತ್ತಾಗುತ್ತಲ್ಲ, ನಾವೇನು ಹೇಳ್ಬೇಕಂತೇನಿಲ್ಲಲ್ಲ. ಹಾಗೆ ಸರಿ.
Okay, thank you.
ಒಂದು ಗುಂಡಿ ತಪ್ಸೋಕೆ ಹೋದರೆ ಇನ್ನೊಂದು ಗುಂಡಿ ರೆಡಿ ಇರುತ್ತೆ. ತುಂಬ ಬೇಜಾರಾಗಿದೆ ರೋಡ್ ಬಗ್ಗೆ. ದಯವಿಟ್ಟು ನಮ್ಮ ಶಾಸಕರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಎಲ್ಲರೂ ಎಲ್ಲ ಸಾರ್ವಜನಿಕರ ಮನವಿ ಅದೇ, ರೋಡ್ ಒಂದು ಕ್ಲಿಯರ್ ಬೇಕು ಸರ್.
ಎಲ್ಲೊಂದು ಕಡೆಯಲ್ಲಿ ರಸ್ತೆ ಗುಂಡಿ ತಪ್ಸ್ಲಿಕ್ಕೆ ಹೋಗಿ ಆಕ್ಸಿಡೆಂಟ್ಗಳು ಕೂಡ ಜಾಸ್ತಿ ಆಗ್ತಾ ಇದೆ.
ಹೌದು, ಖಂಡಿತ ತುಂಬ ಕಡೆ ಅದೇ ಆಗ್ತಾಯಿದೆ. ದಯವಿಟ್ಟು ಇದನ್ನು ಆದಷ್ಟು ಬೇಗ ಸರಿಪಡಿಸಿ ಸಾರ್ವಜನಿಕ ಅನುಕೂಲ ಮಾಡಿಕೊಡಿ ಅಂತ ಕೇಳ್ಕೊಳ್ತೀವಿ.